Hi, hello, ನಮಸ್ಕಾರ. ಬಿಗ್ ಬಾಸ್ ಕತೆ ನಮ್ಮ ಜೊತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನ್ ತೇಜಸ್ವಿನಿ. ಇವತ್ತಿನ ವಿಶೇಷ ಕಾರ್ಯಕ್ರಮದಲ್ಲಿ ನಾವು ನಿನ್ನೆ ವೀಕೆಂಡ್ ಬಗ್ಗೆ ಮಾತನಾಡ್ತಾ ಹೋಗೋಣ. ವೀಕೆಂಡ್ ಅಲ್ಲಿ ಏನೇನಾಯ್ತು, ಅದರಲ್ಲೂ ಕೂಡ ಈ ವೀಕೆಂಡ್ ಅನ್ನ ಸುದೀಪ್ ಸರ್ ನಡೆಸ್ಕೊಟ್ಟಿಲ್ಲ. ಹಾಗಾಗಿ ಕೆಲವೊಂದಷ್ಟು ಅಭಿಮಾನಿಗಳಿಗೆ ಬೇಸರ ಕೂಡ ಆಗಿದೆ, ಸುದೀಪ್ ಸರ್ ಬರಬೇಕಿತ್ತು ಅಂತ. ಅದ್ರ ಜೊತೆಗೆ ಕೆಲವೊಂದಷ್ಟು ಸೆಲೆಬ್ರಿಟಿಗಳು ಕೂಡ ಈಗಾಗಲೇ ಮನೆಗೆ ಆಗಮಿಸಿದ್ರು, ತುಂಬಾ ಫನ್ನಿ ಆಗಿತ್ತು. ಅದರಲ್ಲಿ ಮತ್ತೊಂದು ವಿಶೇಷತೆ ಏನು ಅಂತ ಅಂದ್ರೆ ಗಿಲ್ಲಿ ಅವರು ಕ್ಯಾಪ್ಟನ್ ಆಗಿರೋದು. ನಿಜವಾಗ್ಲೂ ಕೂಡ ಮೊದಲನೇ ಬಾರಿ ಕ್ಯಾಪ್ಟನ್ ಆಗಿರೋದು ಎಲ್ರಿಗೂ ಕೂಡ ಖುಷಿ ಆಗ್ತಾ ಇದೆ. ಕ್ಯಾಪ್ಟನ್ ಆಗಿ ಯಾವ ರೀತಿ ಮನೆಯನ್ನ ನಿಭಾಯಿಸ್ತಾ ಇದ್ದಾರೆ, ಅದ್ರ ಜೊತೆಗೆ ಅಶ್ವಿನಿ ಹಾಗೂ ಅವರ ಮಧ್ಯೆ ಒಂದು ಮನಸ್ತಾಪ ಆಗಿ ಜಗಳ ಕೂಡ ಆಗಿದೆ. ಜಗಳದಲ್ಲಿ ಯಾರ್ದು ಸರಿ ಯಾರ್ದು ತಪ್ಪು ಎಲ್ಲದ್ರ ಬಗ್ಗೆ ಮಾತನಾಡ್ತಾ ಹೋಗೋಣ. ಇದೇ ಈ ಹೊತ್ತಿನ ವಿಶೇಷ ಬಿಗ್ ಬಾಸ್ ಕತೆ ನಮ್ಮ ಜೊತೆ. ಎಸ್, ಇದ್ರ ಬಗ್ಗೆ ಮಾತನಾಡ್ಲಿಕ್ಕೆ ನನ್ನ ಕೊಲೀಗ್ ಕಾರ್ಯಕ್ರಮದಲ್ಲಿ ಜಾಯ್ನ್ ಆಗಿದ್ದಾರೆ, ಅವ್ರನ್ನ ಬರ್ಮಾಡ್ಕೊಳ್ಳೋಣ. ಹಾಯ್ ರಘುವೀರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಮೇಡಮ್.
ನಿನ್ನೆ ವೀಕೆಂಡ್ ನೋಡಿದ್ರಿ ಅನ್ಸುತ್ತೆ. ಅಂದ್ರೆ ಈ ವೀಕಲ್ಲಿ ಸುದೀಪ್ ಸರ್ ವೀಕೆಂಡಿಗೆ ಬಂದಿಲ್ಲ ಅನ್ನೋದು ಅಭಿಮಾನಿಗಳು ಎಲ್ಲೋ ಒಂದ್ ಕಡೆ ಬೇಸರವನ್ನ ಹೊರಗಾಕ್ತಿದ್ದಾರೆ. ಜೊತೆ ಕೆಲವೊಂದಷ್ಟು ಸೆಲೆಬ್ರಿಟಿಗಳು ಬಂದಿದ್ರು. ವೀಕೆಂಡ್ ಹೇಗೆ ಅನಿಸ್ತು ನಿಮ್ಗೆ?
ನಿನ್ನೆ ವೀಕೆಂಡ್ ಚೆನ್ನಾಗಿತ್ತು ಮೇಡಮ್. ಯಾಕಂದರೆ ಶನಿವಾರನೂ ಎಪಿಸೋಡು ಚೆನ್ನಾಗಿತ್ತು, ಅದ್ರ ಬಗ್ಗೆ ನಾವು ಮಾತಾಡಿದ್ವಿ.
ಹ್ಮ್
ಅದೇ ರೀತಿ ಸೂಪರ್ ಸಂಡೇ ಏನು ಸುದೀಪ್ ಸರ್ ನಡ್ಸ್ಕೊಡ್ಬೇಕಿತ್ತಲ್ಲ, ಅವರ ಅನುಪಸ್ಥಿತಿಯಲ್ಲಿ ಚೆನ್ನಾಗೇ ನಡ್ಸ್ಕೊಟ್ರು.
ಹ್ಮ್
ಆದರೆ ಸುದೀಪ್ ಸರ್ ಏನು ಹೇಗೆ ನಡ್ಸ್ಕೊತಿದ್ರಲ್ಲ ಆ ರೀತಿ ವೀಕೆಂಡ್ ಈ ಬಿಗ್ ಬಾಸ್ ಸ್ಪರ್ಧಿಗಳಿಗೆ ಸಿಗಲಿಲ್ಲ.
ಹ್ಮ್ ಹ್ಮ್
ಯಾಕಂದರೆ ಆ ಬಿಗ್ ಬಾಸ್ ಸ್ಪರ್ಧಿಗಳಿಗೂ ಸುದೀಪ್ ಸರ್ದ ಅವಶ್ಯಕತೆ ಇರುತ್ತೆ. ಯಾಕಂದರೆ ಅವರು ಯಾವ ರೀತಿ ಆಟ ಆಡ್ತಿದ್ದಾರೆ, ಅವರ ಆಟದಲ್ಲಿ ಯಾವುದೇ ಕೆಲವೊಂದಿಷ್ಟು ಸಣ್ಣ ಪುಟ್ಟ ಮಿಸ್ಟೇಕ್ಗಳಿದ್ದರೆ ಅದನ್ನು ಸರಿಪಡಿಸೋಕ್ಕೆ ಸುದೀಪ್ ಸರ್ ಬಂದು ಅವರಿಗೆ ಸಜೆಷನ್ಗಳು ಕೊಡ್ತಾಯಿದ್ರು.
ಹ್ಮ್ ಹ್ಮ್
ಯಾಕಂದರೆ ಈ ವಾರನೂ ನೋಡ್ತಾ ಇದ್ದೀವಿ ಕೆಲವೊಂದಿಷ್ಟು ಗೊಂದಲಗಳಾಗಿದ್ವು.
ಹ್ಮ್ ಹ್ಮ್ ಹ್ಮ್
ಕಾವ್ಯ ಅವರ ತಮ್ಮ ಕೆಲವೊಂದಿಷ್ಟು ಮೂಲ ನಿಯಮನ ಉಲ್ಲಂಘನೆ ಮಾಡಿರ್ತಾರೆ, ಅದು ಕಾವ್ಯ ಅವರ ಆಟಕ್ಕೂ ಎಫೆಕ್ಟ್ ಆಗಿರುತ್ತೆ.
ಹ್ಮ್ ಹ್ಮ್
ಇದೇ ರೀತಿ ಸಾಕಷ್ಟು ಸಣ್ಣ ಪುಟ್ಟ ಮಿಸ್ಟೇಕ್ಗಳು ಈ ವಾರನೂ ಕೂಡ ಸಹಿತ ಆಗಿರುತ್ತೆ.
ಹ್ಮ್ ಹ್ಮ್
ಅದನ್ನು ಸರಿಪಡಿಸ್ಕೊಳ್ಳೋದಕ್ಕೆ ಅಥವಾ ಸುದೀಪ್ ಸರಿಂದ ಒಂದು ಏನಾದರೂ ಅವರಿಗೆ ಒಂದು ಹಿಂಟ್ ಕೊಡೋದಕ್ಕೆ ಬಂದಿದ್ದರೆ ಚೆನ್ನಾಗಿರ್ತಿತ್ತು. ಯಾಕಂದರೆ ಫಿನಾಲೆಗೆ ಇನ್ನೂ ಭಾಳಷ್ಟು ದಿನಗಳಿಲ್ಲ, ಕೆಲವೇ ವಾರಗಳಷ್ಟೇ ಇದ್ದಾವೆ.
ಹೌದು. ಹ್ಮ್
ಅದರಲ್ಲಿ ಅವರು ಚೆನ್ನಾಗಿ ಆಟ ಆಡಬೇಕಂದ್ರೆ ಇವಾಗ ಸುದೀಪ್ ಸರ್ದು ಏನು ಕೆಲಸ ಇರುತ್ತೆ ಅಂದರೆ ಅವರು ತಿದ್ದುವಂಥ ಒಂದು ಕೆಲಸನ ಮಾಡ್ತಾ ಇರ್ತಾರೆ. ಯಾರು ತಪ್ಪು ದಾರಿಲಿ ನಡೀತಾ ಇದ್ರೆ ಅಥವಾ ಯಾರು ತಪ್ಪು ಮಾಡಿದಿದ್ರೆ ಅವರಿಗೆ ಸರಿಪಡಿಸುವಂಥ ಕೆಲಸನ ಸುದೀಪ್ ಸರಿಂದ ನಡೀತಾ ಇರುತ್ತೆ.
ಹ್ಮ್ ಹ್ಮ್
ಅದು ಎಲ್ಲೋ ಒಂದು ಕಡೆ ಈ ವಾರ ಮಿಸ್ ಆಯಿತು ಅನ್ಕೊತೀನಿ.
ಹ್ಮ್
ಯಾಕಂದರೆ ಈ ಒಂದು ಈಗ ಕಾವ್ಯ ಅವ್ರ ವಿಚಾರಕ್ಕೆ ತಗೊಳ್ಳೋಣ, ಅಲ್ಲಿ ಅವರು ಸ್ವಲ್ಪ ಕುಗ್ಗಿರ್ತಾರೆ. ಈಗ ಮೂಲ ನಿಯಮ ಉಲ್ಲಂಘನೆ ಆಗಿರುತ್ತೆ ಅಥವಾ ಜನಗಳಿಗೆ ಬೇರೆ ಮೆಸೇಜ್ ಹೋಗಿರುತ್ತೆ, ಅಲ್ಲಿ ಸರಿಪಡಿಸೋಂಥ ಒಂದು ಕೆಲಸನ ಸುದೀಪ್ ಸರ್ ಮಾಡ್ತಾಯಿದ್ರು.
ಹ್ಮ್ ಹ್ಮ್
ಅವರ ಅನುಪಸ್ಥಿತಿಯಲ್ಲಿ ಆ ಒಂದು ಕೆಲವೊಂದಿಷ್ಟು ಮಿಸ್ಟೇಕ್ಗಳು ಸರಿಪಡಿಸ್ಕೊಳ್ಳೋಕ್ಕೆ ಅವರಿಗೆ ಚಾನ್ಸ್ ಸಿಕ್ಕಿಲ್ಲ. ಮುಂದಿನ ವಾರ ಬರ್ತಾರೆ, ಇದೇ ಕೆಲವೊಂದಿಷ್ಟು ಸಣ್ಣ ಪುಟ್ಟ ಮಿಸ್ಟೇಕನ್ನು ಅವ್ರು ಸರಿಪಡಿಸುವಂಥ ಕೆಲಸ ಮಾಡ್ತಾರೆ. ಇನ್ನು ನಿನ್ನೆ ಎಲಿಮಿನೇಷನ್ ವಿಚಾರ ಎಲ್ಲ ಚೆನ್ನಾಗಿ ನಡ್ಕೊಂಡು ಹೋಯಿತು. ಇನ್ನು ಹಳೆ ಕಂಟೆಸ್ಟೆಂಟ್ ಅನುಪಮ ಅವ್ರು ಬಂದಿರೋದಾಗಿರಲಿ, ಮತ್ತು ಸೀರಿಯಲ್ ಆ್ಯಕ್ಟರ್ಸ್ಗಳು ಬಂದಿರೋದು, ತಮ್ಮ ಪ್ರಮೋಷನ್ಗಳು ಮಾಡಿರೋದು ಚೆನ್ನಾಗಿತ್ತು ಮೇಡಮ್ ನಿನ್ನೆ ಒಂದು ಎಪಿಸೋಡ್.
ಓಕೆ, ಎಲಿಮಿನೇಷನ್ ವಿಚಾರ ಅಂತ ಬಂದಾಗ ಮಾಳು ಅವರು ಎಲಿಮಿನೇಟ್ ಆಗಿದ್ದಾರೆ, ಅದೆಷ್ಟು ಬೇಜಾರಾಯ್ತು ನಿಮಗೆ? ಅಂದರೆ ಎಲ್ಲರೂ ಕೂಡ ಏನು ಹೇಳ್ತಿದ್ರು, ಸ್ಪಂದನ ಅವ್ರು ಹೋಗ್ತಾರೆ, ಸ್ಪಂದನ ಅವ್ರು ಹೋಗ್ತಾರೆ ಅಂತ ಎಲ್ಲರೂ ಎಕ್ಸ್ಪೆಕ್ಟ್ ಮಾಡಿದ್ದು ಅವ್ರನ್ನ. ಬಟ್ ಮಾಳು ಅವ್ರು ಹೋಗಿದ್ದು ಹೇಗೆ ಅನಿಸ್ತು?
ಅದೇ ಮೇಡಮ್, ತುಂಬ ಬೇಜಾರಂತೂ ಆಗೇ ಇರುತ್ತೆ. ಯಾಕಂದರೆ ಅವರು ಹಳ್ಳಿ ಪ್ರತಿಭೆ ಅಂತ ಅವರನ್ನು ಕೆಲವೊಂದಿಷ್ಟು ಜನ ತುಂಬ ಸಪೋರ್ಟ್ ಮಾಡ್ಕೊಂಡು ಬರ್ತಿದ್ರು. ನಮಗೂ ಇಷ್ಟ ಆಗಿತ್ತು, ಅವ್ರ ವ್ಯಕ್ತಿತ್ವನೂ ತುಂಬ ಚೆನ್ನಾಗಿ ಆಟ ಆಡ್ಕೊಂಡು ಬಂದಿದ್ರು. ಅವರೆಲ್ಲೂ ತಮ್ಮ ವ್ಯಕ್ತಿತ್ವನ ಹಾಳು ಮಾಡ್ಕೊಂಡಿಲ್ಲ ಈ ಒಂದು ಬಿಗ್ ಬಾಸ್ ಮನೆಯಲ್ಲಿ. ಆದರೆ ನಾವು ನಿನ್ನೆ ಅದನ್ನೇ ಹೇಳ್ತಿದ್ದೆ, ಯಾರು ಹೋಗ್ತಾರೆ ಅಂತ ಕೇಳಿದಾಗ ಮಾಳುವರ ಆನ್ಸರೇ ಮಾಡಿದ್ದೆ. ಯಾಕಂದರೆ ಬಿಗ್ ಬಾಸ್ ಮನೆಯಲ್ಲಿ ಅವ್ರ ಆಟ ಸ್ವಲ್ಪ ಕಡಿಮೆ ಆಗಿತ್ತು. ಎಲ್ಲೋ ಒಂದು ಕಡೆ ಅವರು ಬಿಗ್ ಬಾಸ್ ಆಟನ ಸರಿಯಾಗಿ ಆಡ್ತಾ ಇರಲಿಲ್ಲ. ಅಂದರೆ ತಮ್ಮ ಏನೊಂದು ಚಾಮ್ ಬೇಕಿತ್ತಲ್ಲ ಬಿಗ್ ಬಾಸ್ ಗೆಲ್ಲೋದಕ್ಕೆ, ಅದನ್ನು ಸ್ವಲ್ಪ ಅವರು ಹಿಂದೆ ಇದ್ರು. ಆ ಒಂದು ಆಟನ ಸರಿಯಾಗಿ ಆಡ್ತಾ ಇರಲಿಲ್ಲ. ಕೆಲವೊಂದಿಷ್ಟು ಅವ್ರ ವಿಚಾರಕ್ಕೆ ಬಂದಾಗ ಅವರು ಮಾತಾಡ್ತಾ ಇರಲಿಲ್ಲ. ಬಿಗ್ ಬಾಸ್ ಮನೆಯಲ್ಲಿ ಅವ್ರ ಪರವಾಗಿ ಅವ್ರ ಧ್ವನಿ ಎತ್ತಿಲ್ಲ ಅಂದರೆ ತುಂಬ ಕಷ್ಟ ಆಗುತ್ತೆ. ಆ ಒಂದು ವಿಚಾರದಲ್ಲಿ ಎಲ್ಲರೂ ಮನೆಯವ್ರ ಪ್ರಕಾರ ಹೇಳ್ಬೇಕಂದ್ರೆ ಸ್ಪಂದನ ಅವರು ಹೋಗಬೇಕಿತ್ತು ಅಂತ ಸುಮಾರು ಜನ, ಕಾವ್ಯ ಮತ್ತು ಧನುಷ್ ಬಿಟ್ಟರೆ ಮನೆಯವರೆಲ್ಲರೂ ಸ್ಪಂದನ ಅವರು ಹೋಗ್ಬೇಕಂತ ಹೇಳ್ತಿದ್ರು. ಆದರೆ ಕೆಲವೊಂದಿಷ್ಟು ಜನ ಈ ಮಾತುಗಳನ್ನು ಹೇಳಿರ್ತಾರೆ, ಸ್ಪಂದನ ಅವ್ರದ್ದು ಐಡೆಂಟಿಟಿನೇ ಇಲ್ಲ, ಅವರು ಮನೆಯಲ್ಲಿ ಗುರ್ಸ್ಕೊಳ್ತಾನೆ ಇಲ್ಲ ಅಂತ. ಅವೆಲ್ಲ ಹೇಳಕ್ ಬಂದರೆ ಮಾಳು ಅವರು ಇದಕ್ಕಿಂತ ಸ್ವಲ್ಪ ಹಿಂದೆನೇ ಇದ್ರು. ನಾವು ನೋಡ್ತಾ ಇದ್ವಿ. ಯಾಕಂದ್ರೆ ಸ್ಪಂದನ ಅವರು ಅಟ್ಲೀಸ್ಟ್ ಒಂದು ಕೆಲವೊಂದಿಷ್ಟು ಕಡೆ ತಪ್ಪಿದ್ದಾಗ ತಪ್ಪು ಅಂತಾನೆ ಹೇಳ್ತಿದ್ರು. ಗಿಲ್ಲಿ ಅವರು ಸಾಕಷ್ಟು ಬಾರಿ ತಪ್ಪು ಮಾಡಿದಾಗ ಮೊದಲು ಧ್ವನಿ ನಮ್ಗೆ ಕೇಳಿಸ್ತಾ ಇರೋದು ಸ್ಪಂದನ ಅವ್ರದ್ದಾಗಿತ್ತು.
ಹೌದು ಹೌದು. ಹ್ಮ್
ಗಿಲ್ಲಿ ನೀವು ಮಾಡ್ತಿರೋದು ತಪ್ಪು ಅಂತ ಅವರಿಗೆ ಹೇಳೋ ವಿಚಾರ ಆಗಿರ್ಬೋದು. ಇನ್ನು ಮಾಳು ಅವರು ಚೆನ್ನಾಗಿ ಆಟನ ಸ್ಟಾರ್ಟ್ ಮಾಡ್ಕೊಂಡಿದ್ರು, ಮತ್ತೆ ಟಾಸ್ಕ್ ಅಂತ ವಿಚಾರದಲ್ಲಿ ಚೆನ್ನಾಗಿ ಆಟ ಆಡ್ಕೊಂಡು ಬರ್ತಾ ಇದ್ರು. ಆದರೆ ಕಳೆದ ಕೆಲವು ವಾರಗಳಿಂದ ಅವ್ರ ಆಟ ಸ್ವಲ್ಪ ಕಳಪೆ ಮಟ್ಟಕ್ಕೆ ಹೋಯ್ತು ಅನ್ಕೊಂತೀನಿ. ಯಾಕಂದ್ರೆ ಜಾಸ್ತಿ ಮಾತಾಡ್ತಾ ಇರಲಿಲ್ಲ. ಈ ಬಿಗ್ ಬಾಸ್ ಮನೆಯಲ್ಲಿ ನಾವು ಅದೇ ಹೇಳ್ಬೋದು, ಮಾತಾಡಬೇಕು ಮಾತಾಡಬೇಕು ಅಂತ. ಅಂದರೆ ಮಾತಾಡಿದ್ರೇನೆ ಅವರಿಗೆ ಮುಂದೆ ಹೋಗೋಕ್ಕೆ ಒಂದು ಚಾನ್ಸ್ ಸಿಗುತ್ತೆ. ಇಲ್ಲಾಂದರೆ ಅವರು ಮಾತಾಡದೇ ಇದ್ರೆ ಜನಗಳಿಗೆ ಅವ್ರ ವ್ಯಕ್ತಿತ್ವ ಅರ್ಥ ಆಗೋದಿಲ್ಲ ಅನ್ಕೊಂತೀನಿ. ಆ ಒಂದು ರೀತಿಲಿ ಎಲಿಮಿನೇಷನ್ ಆಗಿರೋದು ಸ್ವಲ್ಪ ಮಟ್ಟಿಗೆ ಮಾಳು ಫ್ಯಾನ್ಸ್ ತುಂಬಾನೇ ಫ್ಯಾನ್ ಫಾಲೋವರ್ಸ್ ಸಹಿತ ಇತ್ತು.
ಹೌದು ಹೌದು, ತುಂಬಾ ಫ್ಯಾನ್ಸ್ ಇದ್ರು.
ಹೌದು, ಅವರು ಸ್ವಲ್ಪ ನಿರಾಸೆ ಅಂತೂ ಮೂಡಿದಂತೂ ಹೌದು ಅನ್ಕೊಂತೀನಿ ಮೇಡಮ್.
ಓಕೆ, ಅಂದ್ರೆ ಮಾಳು ಅವರು ಮನೆಯಿಂದ ಆಚೆ ಹೋಗ್ಲಿಕ್ಕೆ ಎಲ್ಲೋ ಒಂದ್ ಕಡೆ ರಕ್ಷಿತಾ ಅವರು ಕಾರಣ ಆದ್ರು ಅಂತ ಅನ್ಸುತ್ತಾ?
ಇಲ್ಲ ಮೇಡಮ್, ಅದು ನನಗೆ ಆ ರೀತಿ ಅನಿಸ್ತಾ ಇಲ್ಲ. ಯಾಕಂದರೆ ರಕ್ಷಿತಾ ಅವರು ಅವರಿಬ್ಬರು ಒಳ್ಳೆ ಫ್ರೆಂಡ್ಸ್ ರೀತಿಯಲ್ಲಿ ಒಬ್ರನ್ನೊಬ್ಬರ ಸಪೋರ್ಟ್ ಮಾಡ್ಕೊಂಡೇ ಬರ್ತಾ ಇದ್ರು. ರಕ್ಷಿತಾ ಅವರು ಕೆಲವೊಂದಿಷ್ಟು ಕಡೆ ಅವರು ತಪ್ಪು ದಾರಿಯಲ್ಲಿ ನಡೆಯೋದಕ್ಕೆ ಅದು ಒಂದು ಕಾರಣ ಆಯಿತು ಅನ್ಕೊಂತೀನಿ. ಯಾಕಂದರೆ ಸೀಕ್ರೆಟ್ ರೂಮಲ್ಲಿ ಇರಬೇಕಾದ್ರೆ ಸ್ವಲ್ಪ ಫೇವರಿಸಮ್ ಮಾಡೋದಕ್ಕೆ ಹೊರಟರು, ಅದು ಒಂದು ಸ್ವಲ್ಪ ಅವ್ರ ಆಟಕ್ಕೆ ಹಿನ್ನಡೆ ಆಯಿತು ರಕ್ಷಿತಾ ಅವ್ರ ಆಟಕ್ಕೂ. ಆದರೆ ಮಾಳು ಅವ್ರ ಆಟಕ್ಕೆ ಅದು ಹಿನ್ನಡೆ ಆಗೋಕ್ಕೆ ಚಾನ್ಸ್ ಇಲ್ಲ. ಯಾಕಂದರೆ ಅದು ರಕ್ಷಿತಾ ಅವರ ಇಂಡಿವಿಜುವಲ್ ಗೇಮ್ ಆಗಿರುತ್ತೆ. ಅವರಿಗೆ ಏನಂದರೆ ಮಾಳುವರನ್ನ ಗೆಲ್ಲಿಸ್ಬೇಕು ಅನ್ನೋದು ಅವರ ಒಂದು ಉದ್ದೇಶ ಆಗಿರುತ್ತೆ. ಅಲ್ಲಿ ಮಾಳುವವ್ರದ್ದು ಏನೂ ತಪ್ಪಿರಲ್ಲ. ಇನ್ನು ನೆಕ್ಸ್ಟ್ ಅದೇ ವಿಚಾರಕ್ಕೆ ಹೇಳಕ್ಕೆ ಬಂದರೆ ಇವರು ಮಾಳು ಅವರು ಒಂದು ಸ್ವಲ್ಪ ಅವ್ರ ಆಟನೇ ಅವರು ಚೆನ್ನಾಗಿ ಆಟ ಆಡ್ಕೊಂಡಿದ್ದಿದ್ರೆ ಹಾಂ ಅವರು ಮುಂದೆ ಬರ್ತಾಯಿದ್ರು.
ಆಡ್ಬೋದಿತ್ತು, ಆಡಿದ್ರೆ ಚೆನ್ನಾಗಿರ್ತಿತ್ತು, ಹೋಗ್ತಾ ಇರ್ಲಿಲ್ವೇನೋ ಅಂತ ಅನ್ಸುತ್ತೆ.
ಹಾಂ, ಹೌದು.
ಓಕೆ, ಈಗ ರಕ್ಷಿತಾ ಅವರು ಅಂತಂದ್ರೆ ನಾಮಿನೇಷನ್ ವಿಚಾರ ಅಂತ ಬಂದಾಗ ರಕ್ಷಿತಾ ಅವರು ಯಾವಾಗಲೂ ಕೂಡ ಬೇಗ ಸೇಫ್ ಆಗ್ತಾ ಇದ್ರು. ಆದ್ರೆ ಈ ವಾರ ಲಾಸ್ಟಿಗೆ ಸೇಫ್ ಆಗಿದ್ದಾರೆ. ಅಂದ್ರೆ ಜನ ವೋಟ್ ಮಾಡೋದು ಕಡಿಮೆ ಆಗ್ತಾ ಇದೆಯಾ, ಜನರು ಒಪಿನಿಯನ್ ಚೇಂಜ್ ಆಗಿದೆಯಾ ರಕ್ಷಿತಾ ಮೇಲೆ? ಇದು ಸೀಕ್ರೆಟ್ ರೂಮಿಗೆ ಕಳಿಸಿದ್ರಲ್ಲ, ಅದು ರಕ್ಷಿತಾ ಅವ್ರಿಗೆ ಮುಳುವಾಯ್ತಾ ಅಂತ?
ಹೌದು ಮೇಡಮ್, ನಾವು ಅದೇ ಮಾತಾಡ್ಕೊತಿದ್ವಿ ನಿನ್ನೆ ಕೂಡ, ಅದೇ ಡಿಸ್ಕಷನಲ್ಲಿ ಅದೇ ಮಾತಾಡಿದ್ವಿ.
ಹೌದು ಹೌದು.
ಅಂದರೆ ಅವರು ಹಾಂ
ಧ್ರುವಂತ್ಗೆ ಅದು ಪ್ಲಸ್ ಪಾಯಿಂಟ್ ಆಯ್ತು ಆ್ಯಕ್ಚುಲಿ. ರಕ್ಷಿತಾ ಅವ್ರಿಗೆ ಎಲ್ಲಾದ್ರೂ ಮೈನಸ್ ಆಯ್ತಾ ಅದು ಅಂತ?
ಹೌದು, ಅಂದರೆ ಏನು ಹಳೆ ರಕ್ಷಿತಾ ಅವ್ರದ್ದು ಚಾರ್ಮ್ ಇತ್ತಲ್ಲ, ಅವರು ಏನು ಎಲ್ಲ ಕಂಟೆಸ್ಟೆಂಟ್ಗಳನ್ನು ಬೀಟ್ ಮಾಡಿ ಸ್ಕ್ರೀನ್ ಟೈಮನ್ನು ಜಾಸ್ತಿ ತಗೊಳ್ಳೋದು ವಿಚಾರ ಆಗಿರ್ಬೋದು, ಫ್ಯಾನ್ಸ್ಗಳ ಒಂದು ಪ್ರೀತಿ ಗಳಿಸಿದ್ರಲ್ಲ, ಅದು ಸ್ವಲ್ಪ ಸೀಕ್ರೆಟ್ ರೂಮ್ ನಂತರ ಒಂದು ಸ್ವಲ್ಪ ಕಡಿಮೆ ಆಯಿತು ಅಂತ ನನಗೂ ಫೀಲ್ ಆಗಿದೆ.
ಹ್ಮ್ ಹ್ಮ್
ಯಾಕಂದರೆ ಅವರು ಒಂದು ಸ್ವಲ್ಪ ಅವ್ರದ್ದು ಏನು ಇನ್ನೋಸೆಂಟ್ ಗೇಮ್ ಇತ್ತಲ್ಲ, ಅದು ಸ್ವಲ್ಪ ಅವ್ರದಲ್ಲಿ ಕಡಿಮೆ ಆಯಿತು.
ಹ್ಮ್
ಅದರಿಂದ ಸ್ವಲ್ಪ ಅವರಿಗೆ ಫ್ಯಾನ್ ಫಾಲೋವರ್ಸು, ಅವ್ರದ್ದು ಫ್ಯಾನ್ ಫಾಲೋವರ್ಸು ಏನು ಕಡಿಮೆ ಆಗೋಕ್ಕೆ ಚಾನ್ಸ್ ಇಲ್ಲ. ಯಾಕಂದರೆ ಅವ್ರದ್ದು ಫ್ಯಾನ್ ಫಾಲೋವರ್ಸ್ ತುಂಬ ಸ್ಟ್ರಾಂಗ್ ಇದೆ.
ಹ್ಮ್
ಇನ್ನೂ ಕೆಲವು ವಿಚಾರ ವೋಟಿಂಗ್ ಅಂತ ವಿಚಾರ ಬಂದಾಗ ಸ್ವಲ್ಪ ಏನಾಯ್ತಂದರೆ <coughs> ನಾವು ನೋಡ್ತಿದ್ವಿ ಸ್ಟಾರ್ಟಿಂಗಲ್ಲೇ ಸೇಫ್ ಆಗ್ತಾ ಇರೋ ಕಂಟೆಸ್ಟೆಂಟ್ ಕೊನೆಯಲ್ಲಿ ಸೇಫ್ ಆದರು.
ಹ್ಮ್ ಹ್ಮ್ ಹ್ಮ್
ಈ ಸ್ವಲ್ಪ ಅವ್ರ ಆಟಕ್ಕೆ ಹಿನ್ನಡೆ ಆಗಿರ್ಬೋದು ಅಂತ ಒಂದು ಕಡೆ ಆದರೆ, ಬಿಗ್ ಬಾಸ್ ಕಡೆಯಿಂದನೂ ಒಂದು ಸೂಚನೆ ಸಿಕ್ಕಿರೋ ರೀತಿ, ಅಂದರೆ ಮುಂದಿನ ದಿನಗಳಲ್ಲಿ ಅವರು ಚೆನ್ನಾಗಿ ಆಟ ಆಡಬೇಕು, ಇದು ಒಂದು ಪಾಠ ಆದ ರೀತಿಯಲ್ಲಿ ತಗೊಂಡು ಅವ್ರು ಮುಂದೆ ಚೆನ್ನಾಗಿ ಆಟ ಆಡಿದಿದ್ರೆ ಅವರು ಫಿನಾಲೆಯಲ್ಲಿ ಟಾಪ್ 3 ಬರುವಂಥ ಎಲ್ಲ ಅರ್ಹತೆ ಅವರಲ್ಲಿದೆ.
ಹ್ಮ್ ಹ್ಮ್ ಹ್ಮ್
ಇನ್ನು ಅವರು ಟಾಪ್ 3ಯಲ್ಲಿ ಬರೋದಕ್ಕೆ ಮೂಲ ಕಾರಣನೇ ಅಂದರೆ ಅವರು ಇನ್ನೋಸೆಂಟ್, ಆ ಇನ್ನೋಸೆಂಟನ್ನು ಬಿಟ್ಕೊಡದೆ ಚೆನ್ನಾಗಿ ಆಟ ಆಡಿದ್ರೆ ಮುಂದೆ ಖಂಡಿತ ಅವರು ಟಾಪ್ 3ಯಲ್ಲಿ ಬರ್ತಾರೆ ಅಂತ ನಂಗೆ ಅನಿಸುತ್ತೆ.
ಹ್ಮ್ ಹ್ಮ್ ಹ್ಮ್. ಓಕೆ, ಇನ್ನು ಗಿಲ್ಲಿ ಕಾವ್ಯ ಅವರ ವಿಚಾರಕ್ಕೆ ಬಂದರೆ, ಕಾವ್ಯ ಅವರು ಗಿಲ್ಲಿ ಮೇಲೆ ನಾಮಿನೇಷನ್ ಇದಿರ್ಬೋದು, ಎಲ್ಲದರಲ್ಲೂ ಕೂಡ ಗಿಲ್ಲಿ ಅವರನ್ನು ಕೂಡ ನಾಮಿನೇಟ್ ಮಾಡಿದ್ರು. ಈ ಫ್ಯಾಮಿಲಿ ರೌಂಡ್ಸ್ ಆದಮೇಲೆ ಕಾವ್ಯ ಅವರು ಸ್ವಲ್ಪ ಚೇಂಜ್ ಆದರು ಅಂತ ಅನ್ಸುತ್ತಾ? ಯಾಕೆಂದರೆ ಅವ್ರ ಅಮ್ಮ ಬೇರೆ ಹೇಳಿದ್ರು ಗಿಲ್ಲಿನ ಎಲ್ಲೂ ಬಿಟ್ಕೊಡ್ಬೇಡ ಅಂತ. ಸೊ ಹಾಗಾಗಿ ಚೇಂಜ್ ಆದರು ಅಂತ ಅನ್ಸುತ್ತಾ?
ಹೌದು, ನೀವು ಹೇಳಿರೋ ಪ್ರಕಾರ ನನಗೂ ಅದೆಲ್ಲ ಒಂದು ಕಡೆ ಹಾಗೆ ಅನಿಸುತ್ತೆ. ಯಾಕಂದರೆ ಆ ರೀತಿಯ ಮೂಲ ನಿಯಮನೇ ಉಲ್ಲಂಘನೆ ಮಾಡಿದ್ಮೇಲೆ ಅದು ನೋಡೋರಿಗೂ ಅದೇ ರೀತಿ ಕಾಣಿಸುತ್ತೆ.
ಹಾಂ.
ಹೌದು, ಕೆಲವು ವಾರಗಳ ಹಿಂದೆ ಅವರನ್ನೇ ನಾಮಿನೇಟ್ ಮಾಡಿರೋದಾಗಿರ್ಬೋದು, ಮತ್ತು ಆ ಹಾವು ಏಣಿ ಟಾಸ್ಕಲ್ಲಿ ಅವರನ್ನು ಟಾರ್ಗೆಟ್ ಮಾಡಿರೋದಾಗಿರ್ಬೋದು, ಈ ರೀತಿ ಎಲ್ಲ ಒಂದು ಸ್ವಲ್ಪ ಗಿಲ್ಲಿಯವ್ರ ವಿರುದ್ಧ ಹೋಗ್ತಾ ಇರೋ ಕಾವ್ಯ ಒಂದು ಸ್ವಲ್ಪ ನಿನ್ನೆನೂ ಒಂದು ಸ್ವಲ್ಪ ಅವರು ಏನಂದರೆ ಗಿಲ್ಲಿ ಅವರನ್ನು ನಾವು ಅವ್ರ ಫ್ರೆಂಡ್ಶಿಪ್ ಇದೆ, ಅದು ಇಲ್ಲ ಅಂತ ಹೇಳೋಕ್ಕಾಗಲ್ಲ.
ಹ್ಮ್ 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 ಹ್ಮ್
ಆದರೆ ಕೆಲವು ಕಡೆ ಅವರು ಗಿಲ್ಲಿಯವನ್ನ ವಿರುದ್ಧ ಮಾಡ್ತಿರೋರು ಇವಾಗ ಓಪನ್ ಆಗಿ ಒಂದು ಸ್ವಲ್ಪ ಧೈರ್ಯದಿಂದ ಗಿಲ್ಲಿ ಪರವಾಗಿ ಮಾತಾಡ್ತಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ಅವರು ಮೊದಲು ಮಾತಾಡದೇ ಇರೋದಕ್ಕೆ ರೀಸನ್ ಏನಂದರೆ, ಮನೆಯವರು ಏನು ಗಿಲ್ಲಿಯಿಂದ ಕಾವ್ಯ ಅಂತ ಏನು ಅವ್ರ ಮೇಲೆ ಒಂದು ಹಣೆಪಟ್ಟಿ ಕಟ್ಟಿದ್ರಲ್ಲ, ಅದನ್ನು ತಪ್ಪಿಸ್ಕೊಳ್ಳೋದಕ್ಕೆ ಆ ರೀತಿ ನಡ್ಕೊಳ್ತಾ ಇದ್ರು.
ಹ್ಮ್ ಹ್ಮ್
ಇವಾಗ ನೇರವಾಗಿ ಮಾತಾಡ್ತಿದ್ದಾರೆ, ಏನಿದೆ ಅದು ಮನಸ್ಸಿಂದನೂ ಹೇಳ್ತಾ ಇದ್ದಾರೆ ಅಂತಲೂ ಅಂದ್ಕೊಳ್ಬೋದು.
ಹ್ಮ್ ಹ್ಮ್
ಗಿಲ್ಲಿ ಅವರ ಫ್ರೆಂಡ್ಶಿಪ್ ಅವರಿಗೆ ಈ ಮನೆಯಲ್ಲಿ ಅಗತ್ಯ ಇತ್ತು.
ಹ್ಮ್
ಸ್ಟಾರ್ಟಿಂಗಿಂದಲೂ ಏನಂದರೆ ಅವರು ಗಿಲ್ಲಿ ಮತ್ತು ಕಾವ್ಯ ಚೆನ್ನಾಗಿರೋ ಫ್ರೆಂಡ್ಶಿಪ್ಪನ್ನೇ ನಿಭಾಯಿಸ್ಕೊಂಡು ಬರ್ತಾ ಇದ್ದಾರೆ.
ಹ್ಮ್ ಹ್ಮ್
ಟಾಸ್ಕ್ ಅಂತ ವಿಚಾರ ಬಂದಾಗಲೂ ಚೆನ್ನಾಗಿ ಆಟನ ಆಟ ಆಡ್ಕೊಂಡು ಬರ್ತಾ ಇದ್ದಾರೆ, ಅದರಲ್ಲಿ ಯಾವುದೇ ಬೇರೆ ಮಾತಿಲ್ಲ.
ಹ್ಮ್
ಇನ್ನೂ ಅದೇ ನಿನ್ನೆ ಒಂದು ಟಾಸ್ಕ್ ಏನಿತ್ತಲ್ಲ ಅಲ್ಲಿ ಒಂದು ಸ್ವಲ್ಪ ಆ ರೀತಿ ಅನ್ಸೋದು ಸಹಜ.
ಹ್ಮ್
ಯಾಕಂದರೆ ಮನೆಯ ಮೂಲ ನಿಯಮನೇ ಮುರಿದಿರ್ತಾರೆ, ಮನೆಯ ಹೊರಗಿನ ವಿಷಯನ ಒಳಗೆ ಹೇಳಬಾರ್ದು.
ಹೌದು. ಹಾಂ. ಹ್ಮ್.
ಇದಕ್ಕೆ ಅವರ ತಮ್ಮನೇ ನೇರ ಹೊಣೆ ಆಗ್ತಾರೆ ಅಂತೇನೆ ಮೇಡಮ್.
ಓಕೆ. ಇನ್ನು ಕ್ಯಾಪ್ಟನ್ಸಿ ವಿಚಾರ ಅಂತ ಬಂದಾಗ ಗಿಲ್ಲಿ ಅವರು ಕ್ಯಾಪ್ಟನ್ಸಿನ ಎಷ್ಟು ಚೆನ್ನಾಗಿ ನಿಭಾಯಿಸ್ತಾ ಇದ್ದಾರೆ. ಅಂದರೆ ಇಲ್ಲೇನಾಯಿತು ಅಂತಂದರೆ ಅಶ್ವಿನಿ ಹಾಗೂ ಗಿಲ್ಲಿ ಅವ್ರ ಜೊತೆ ಒಂದು ಜಗಳ ಆಗಿದೆ. ಇಲ್ಲಿ ಗಿಲ್ಲಿ ಅವ್ರು ಏನು ಮಾಡ್ತಾರೆ ಅಂತಂದರೆ ಅವರೇ ಎಷ್ಟೋ ಬಾರಿ ಕೆಲಸ ಮಾಡಿರಲಿಲ್ಲ, ರೂಲ್ಸ್ ಬ್ರೇಕ್ ಮಾಡಿರೋದೆಲ್ಲ ನೋಡಿದ್ದೀವಿ. ಇಲ್ಲ ಅಶ್ವಿನಿ ಅವರು ನನಗೆ ಸುಸ್ತಾಗ್ತಾ ಇದೆ, ನಾಳೆ ಮಾಡ್ತೀನಿ ಅಂತ ಹೇಳಿದ್ರು ಮಾಡಲೇಬೇಕು ಅಂತ ಹೇಳಿದ್ರು. ಅದ್ರ ಜೊತೆಗೆ ಅಂದ್ರೆ ಏಕವಚನದಲ್ಲೆಲ್ಲ ಮಾತಾಡಿಸ್ತಾ ಇದ್ರು. ಅದು ಹೇಗೆ ಅನಿಸ್ತು ಅಂದ್ರೆ ಗಿಲ್ಲಿ ಸ್ವಲ್ಪ ಓವರಾಗಿ ಆಡ್ತಿದ್ದಾರೆ ಅಂತ ಅನ್ಸುತ್ತಾ?
ಇಲ್ಲ ಮೇಡಮ್, ಗಿಲ್ಲಿಯವರು ಓವರ್ ಅನ್ಸುತ್ತಾ ಇಲ್ಲ. ಯಾಕಂದ್ರೆ ಸ್ಟಾರ್ಟಿಂಗಿಂದಲೂ ಅವ್ರು ಹಾಗೆ ಇದ್ದಾರೆ, ಇವಾಗಲೂ ಹಾಗೆ ಇದ್ದಾರೆ. ಅದರಲ್ಲಿ ಓವರು ಕಡಿಮೆ ಅಂತ ನಮಗೆಲ್ಲೂ ಅನಿಸ್ತಾ ಇಲ್ಲ.
ಹ್ಮ್
ಇನ್ನು ಗಿಲ್ಲಿಯವ್ರ ವಿಚಾರಕ್ಕೆ ಬಂದರೆ, ಗಿಲ್ಲಿಯವರು ಅವ್ರು ಸ್ಟಾರ್ಟಿಂಗಿಂದ ಇರೋದೇ ಹಾಗೆ.
ಹ್ಮ್ ಹ್ಮ್
ಅವರು ಕೆಲಸದಿಂದ ಕದ್ದು ಬೀಳೋದಾಗಿರ್ಬೋದು ಅಥವಾ ಕ್ಯಾಪ್ಟನ್ಗಳಿಗೆ ತೊಂದರೆ ಕೊಡೋದಾಗಿರ್ಬೋದು ಕೆಲಸ ಮಾಡದೆ.
ಹ್ಮ್
ಕೆಲವೊಂದಿಷ್ಟು ಕ್ಯಾಪ್ಟನ್ಗಳು ಯಾವ ರೀತಿ ಇದ್ರಂದ್ರೆ ಅವರನ್ನ ಹಿಡಿದು ಕೆಲಸ ಮಾಡಿಸ್ಕೊಂಡಿದ್ದಾರೆ. ಇನ್ನು ರಘು, ಅಭಿಷೇಕ್ ಮತ್ತೆ ಧನುಷ್ ಅವರು ಇವರ ಗಿಲ್ಲಿ ಕೈಯಿಂದನೇ ಕೆಲಸ ಮಾಡಿಸಿರ್ತಾರೆ. ಯಾವುದೇ ವಿಚಾರಕ್ಕೂ ಅವರನ್ನ ಬಿಟ್ಕೊಡೋದಿಲ್ಲ. ಕೆಲಸನ ಮಾಡಿಸೇ ಅವರಿಂದ ಕ್ಯಾಪ್ಟನ್ಗೆ ಏನು ಜವಾಬ್ದಾರಿ ಇರುತ್ತಲ್ಲ ಅದನ್ನ ಸರಿಯಾಗಿ ನಿಭಾಯಿಸಿರ್ತಾರೆ. ಆ ಒಂದು ವಿಚಾರದಲ್ಲಿ ನಾವು ನೋಡಿದ್ವಿ, ಎಲ್ಲ ಕ್ಯಾಪ್ಟನ್ಸ್ಗಳು ಗಿಲ್ಲಿ ಅವರಿಂದ ಕೆಲಸ ಮಾಡಿಲ್ಲ ಆಗಿದ್ದಿದ್ರು ಸರಿಯಾದ ರೀತಿಯಲ್ಲಿ ಟೈಮ್ ಟೈಮಿಗೆ ಕೆಲಸನ ಮಾಡಿಸ್ಕೊಂಡಿರ್ತಾರೆ. ಅದೇ ರೀತಿ ಗಿಲ್ಲಿಯವ್ರು ಮಾಡಿದ್ದಾರೆ ಅಂತ ಎಲ್ಲ ಮನೆಯವರೆಲ್ಲರೂ ಮಾಡೋಕ್ಕಾಗಲ್ಲ. ಯಾಕಂದ್ರೆ ಅದು ಗಿಲ್ಲಿಯ ವ್ಯಕ್ತಿತ್ವ ಆಗಿರುತ್ತೆ. ಗಿಲ್ಲಿ ಆ ಟೈಮಲ್ಲಿ ಏನು ಮಾಡಿರ್ತಾರೆ ಅದು ಅವ್ರ ಆಟ ಆಗಿರುತ್ತೆ. ಅವ್ರೇನು ಎದುರಿಸ್ಬೇಕಾಗಿರುತ್ತೆ ಅದನ್ನ ಎದುರಿಸಿ ಇಲ್ಲಿ ತನಕ ಬಂದಿರ್ತಾರೆ. ಅವ್ರು ಇವಾಗ ಕ್ಯಾಪ್ಟನ್ ಆದ್ಮೇಲೆ ಗಿಲ್ಲಿ ಆ ರೀತಿ ಮಾಡಿದ್ದ ಅಂತ ಹೇಳಿ ಇವ್ರು ಮಾಡಿರೋದು ಆಟ ಸರಿಯಾಗಿರೋದಿಲ್ಲ. ಯಾಕಂದ್ರೆ ಅದು ಅವ್ರ ಆಟ ಆಗಿರೋದಿಲ್ಲ. ಇನ್ನು ಅಶ್ವಿನಿ ಅವ್ರ ವಿಚಾರಕ್ಕೆ ಬಂದಾಗ, ಅಶ್ವಿನಿ ಈಗ ಗಿಲ್ಲಿ ಅವರ ನೆಕ್ಸ್ಟ್ ನಂತರ ಕೆಲಸ ಮಾಡದೇ ಇರೋ ವಿಚಾರದಲ್ಲಿ ಬಂದಿರೋದು ನನಗಂತೂ ನಾನು ನೋಡ್ತಾ ಇರೋ ಪ್ರಕಾರ ಅಶ್ವಿನಿ ಅವರೇ ಅನ್ಕೊಂತೀನಿ. ಯಾಕಂದ್ರೆ ಅಶ್ವಿನಿ ಅವ್ರದ್ದು ಇದು ಮೊದಲನೇ ಜಗಳ ಅಲ್ಲ ಕೆಲಸದ ವಿಚಾರದಲ್ಲಿ, ಇದು ಎರಡನೇದು ಅಥವಾ ಮೂರನೇ ವಿಷಯ ಆಗಿರುತ್ತೆ. ಯಾಕಂದ್ರೆ ಹಿಂದಿನ ವಾರದಲ್ಲಿ ರಘು ಅವ್ರ ಕ್ಯಾಪ್ಟನ್ಸಿ ವಿಚಾರದಲ್ಲೂ ಕೆಲಸ ಮಾಡು ಅಂತ ಹೇಳಿದಾಗ ನನಗೆ ಇವಾಗ ಆಗಲ್ಲ ಅಂತ ಹೇಳಿರೋದು. ಮನೆ ಕೆಲಸ ಒಬ್ಬ ಕ್ಯಾಪ್ಟನ್ ಹೇಳಿದ ಮೇಲೆ ಅದು ಅವರ ಜವಾಬ್ದಾರಿ ಆಗಿರುತ್ತೆ, ಅದನ್ನ ಸರಿಯಾಗಿ ನಿಭಾಯಿಸ್ಕೊಂಡು ಹೋಗ್ಲೇಬೇಕಾಗಿರುತ್ತೆ. ಅಲ್ಲೂ ಅವರು ಏಕವಚನ ಬಹುವಚನದ ಜಗಳನೇ ಕಾನ್ಸೆಪ್ಟನ್ನೇ ಇಟ್ಟು ಜಗಳ ಆಡ್ಕೊಂತಾರೆ. ಇವಾಗ ಗಿಲ್ಲಿ ಅವ್ರ ಜೊತೆನೂ ಅದನ್ನೇ ಮಾತಾಡ್ತಾ ಇದ್ದಾರೆ.
ಅಂದ್ರೆ ನೀವು ಹೇಳ್ತೀರಿ ಗಿಲ್ಲಿ ಅಶ್ವಿನಿ ಅವರು ಅಂದ್ರೆ ಗಿಲ್ಲಿದೆ ಸರಿ ಅನ್ನೋ ತರ ಹೇಳ್ತಾ ಇದ್ದೀರಾ.
ಹೌದು.
ಇಲ್ಲಿ ಯಾರೋ ಹೇಳಿ ಬೇರೆ ಯಾರೋ ಕ್ಯಾಪ್ಟನ್ ಆಗಿದ್ರೆ ನಂಬೋದು, ಗಿಲ್ಲಿನೇ ಕೆಲಸ ಮಾಡ್ತಿರ್ಲಿಲ್ವಲ್ಲ.
ಹೌದು, ಅದೇ ನಾನು ಹೇಳ್ತಿದ್ದೀನಿ. ಅಂದ್ರೆ ಯಾವ ರೀತಿ ಅಂದ್ರೆ ಅದು ಗಿಲ್ಲಿ ವ್ಯಕ್ತಿತ್ವ. ಅಂದ್ರೆ ಗಿಲ್ಲಿ ಕೆಲಸ ಮಾಡದೆ ಗುರ್ಸ್ಕೊಂಡಿರೋದು, ಅದಕ್ಕೆ ಸುದೀಪ್ ಸರ್ ಇಂದನೂ ಕ್ಲಾಸ್ ತಗೊಂಡಿದ್ದಾರೆ, ಕೆಲವೊಂದಿಷ್ಟು ಪನಿಷ್ಮೆಂಟ್ ಎದುರಿಸಿದ್ದಾರೆ, ಕ್ಯಾಪ್ಟನ್ಗಳಿಂದನೂ ಪನಿಷ್ಮೆಂಟ್ ಎದುರಿಸಿದ್ದಾರೆ.
ಹಾ.
ಹಾಗಂತ ಅಶ್ವಿನಿ ಅವರು ನಾನು ಅದೇ ಕೆಲಸ ಮಾಡಲ್ಲ ಅಂತ ಹೇಳಿದ್ರೆ
ಅಂದ್ರೆ ಅಶ್ವಿನಿ ಅವ್ರಿಗೂ ಪನಿಷ್ಮೆಂಟ್ ಕೊಡ್ಬೇಕು ಅಂತನಾ ನೀವು?
ಹೌದು, ಕೊಡ್ಲೇಬೇಕಾಗತ್ತೆ. ಯಾಕಂದ್ರೆ ರಘು ಅವರು, ರಕ್ಷಿತ್ ಅವರು ಇವರು ಚೆನ್ನಾಗಿರೋ ಕೆಲಸನೇ ಮಾಡ್ಕೊಂಡು ಬರ್ತಾ ಇದ್ದಾರೆ. ಮನೆ ಕೆಲಸಕ್ಕೆ ಧ್ರುವಂತ್, ರಘು ಮತ್ತೆ ರಕ್ಷಿತ್ ಇವರೆಲ್ಲ ಚೆನ್ನಾಗಿ ಹೆಸರು ಗಳಿಸ್ಕೊಂಡಿದ್ದಾರೆ, ಚೆನ್ನಾಗಿ ಕೆಲಸ ಮಾಡ್ಕೊಂತಿದ್ದಾರೆ ಅಂತ ಹೇಳಿ. ಇವಾಗ ಗಿಲ್ಲಿ ಕ್ಯಾಪ್ಟನ್ ಆದ್ಮೇಲೆ ಅದನ್ನ ನಾನು ಮಾಡೋದಿಲ್ಲ ಅಂದ್ರೆ ಅದು ಅವ್ರ ವ್ಯಕ್ತಿತ್ವ ಆಗಿರಲ್ಲ. ಜನರು ಅವ್ರ ಹೊಸ ವ್ಯಕ್ತಿತ್ವನ ನೋಡ್ತಾರೆ.
ಅಂದ್ರೆ ನೀವು ಹೇಳ್ತಿದ್ದೀರಾ ಅಶ್ವಿನಿ ಅವರು ಬೇರೆಯವ್ರ ಕ್ಯಾಪ್ಟನ್ ಆಗಿದ್ದಾಗ ಮಾಡ್ತಾ ಇದ್ರು, ಈಗ ಮಾಡ್ತಿಲ್ಲ ಅಂತ.
ಬೇರೆಯವರು ಕ್ಯಾಪ್ಟನ್ ಆದಾಗೂ ಮಾಡಿಲ್ಲ ಅಂತಾನೂ ಹೇಳಿದೆ. ಅಂದ್ರೆ ರಘು ಅವ್ರ ವಿಚಾರದಲ್ಲೂ ಜಗಳ ಆಯ್ತಲ್ಲ, ಆ ಒಂದು ವಿಚಾರದಲ್ಲೂ ಅವರು ಜಗಳ ಮಾಡಿಲ್ಲ, ಅಂದ್ರೆ ಜಗಳ ಮಾಡಿದ್ರಲ್ಲ, ರಘು ಅವರು ಒಂದ್ ಸ್ವಲ್ಪ ಕೆಲಸ ಮಾಡು ಅಂತ ಹೇಳಿದಾಗ ಇಲ್ಲ ನನಗೆ ಬೆನ್ನು ಇದೆ ಅಂತ ಹೇಳಿ ಜಗಳ ಆಯ್ತು.
ಹ್ಮ್
ಏಕವಚನ ಬಹುವಚನ ಅಲ್ಲೂ ಶುರುವಾಯ್ತು. ದೊಡ್ಡ ಮನೆ ಅಂತೂ ರಣರಂಗ ಆಗಿ ತಿರುಗ್ತು ಆ ಒಂದು ರಘು ಮತ್ತೆ ಅಶ್ವಿನಿ ಅವ್ರ ಜಗಳ. ಅದೇ ರೀತಿ ಇಲ್ಲೂ ಅದೇ ರೀತಿನೇ ಕಂಟಿನ್ಯೂ ಆಗ್ತಾ ಇದೆ. ಅಂದ್ರೆ ಏಕವಚನ ಬಹುವಚನ, ಪದೇ ಪದೇ ಏಕವಚನ ಬಹುವಚನ. ಸುದೀಪ್ ಸರ್ ಬಂದು ವಾರ್ನಿಂಗ್ ಸಹಿತ ಕೊಟ್ಟಿದ್ದಾರೆ, ನಿಮ್ಗೆ ಗೌರವ ಬೇಕಂದ್ರೆ <coughs> ನೀವು ಕೊಟ್ಟು ತಗೊಳ್ಬೇಕಂತ. ಆ ಒಂದು ವಿಚಾರದಲ್ಲಿ ಅಶ್ವಿನಿ ಅವರು ಮತ್ತೆ ಹಳೆ ಆ ಒಂದು ಏನು ಬಹುವಚನದಲ್ಲಿ ಮಾತಾಡಿಸ್ಬೇಕು, ಏಕವಚನದಲ್ಲಿ ಮಾತಾಡಿಸ್ಬೇಕು ಅನ್ನೋದು ಅದೇ ಕಾರ್ಡ್ಗಳನ್ನ ಮತ್ತೆ ಪ್ಲೇ ಮಾಡ್ತಾ ಇದ್ರೆ ಸರಿ ಇರಲ್ಲ.
ಹ್ಮ್ ಹ್ಮ್
ಯಾಕಂದ್ರೆ ಜನ ಹೊಸದನ್ನ ಎಕ್ಸ್ಪೆಕ್ಟೇಷನ್ ಮಾಡ್ತಾ ಇರ್ತಾರೆ. ಆ ಒಂದು ರೀತಿಯಲ್ಲಿ ನನಗೆ ಕಂಡಿರೋದು ಈ ರೀತಿ ಅನ್ಸುತ್ತೆ ಮೇಡಮ್.
ಹ್ಮ್ ಹ್ಮ್ ಕೆಲವೊಂದಷ್ಟು ಜನರು ಒಪಿನಿಯನ್ ಹೇಳಬೇಕಾದ್ರೆ ಅಶ್ವಿನಿ ಅವರು ಒತ್ತಿ ಒತ್ತಿ ಹೇಳ್ತಾ ಇದ್ರು, ರಘು ಒಳಗಡೆ ಒಂದು ಮಗು ಇದೆ ಮಗು ಇದೆ ಅಂತ. ನಿಮಗೇನು ಅನ್ಸುತ್ತೆ?
ಹೌದು ಮೇಡಮ್, ಅದೇ ನಾವು ಅದೇ ಹೇಳ್ತಾ ಇದ್ವಿ. ಅಂದ್ರೆ ಅವ್ರೊಂದು ಸ್ವಲ್ಪ ಇನ್ನೋಸೆಂಟ್ ತರ ಆಟ ಆಡ್ತಾ ಇದ್ದಾರೆ.
ಆ ಹ್ಮ್
ಹೌದು, ಅವರು ಜೆಂಟಲ್ ಮ್ಯಾನ್. ನಾವು ಸ್ಟಾರ್ಟಿಂಗಿಂದನೂ ಅದನ್ನೇ ಹೇಳ್ಕೊಂಡು ಬರ್ತಿದ್ವಿ. ರಘು ಒಂದು ಸ್ವಲ್ಪ ಜೆಂಟಲ್ ಮ್ಯಾನ್ ತರ ಗೇಮ್ನ ಆಟ ಆಡ್ಕೊಂಡು ಬರ್ತಿದ್ದಾರೆ. ಅವರು ಸ್ವಲ್ಪ ಅವ್ರಿಗೇನು ಮನಸ್ತಾಪ ಇದ್ರೆ ಅದನ್ನ ನೇರವಾಗಿ ಹೇಳ್ಕೊಡ್ತಾರೆ.
ಹ್ಮ್
ಅಂದ್ರೆ ಗಿಲ್ಲಿ ಅವ್ರದ್ದು ಮತ್ತೆ ರಘು ಅವ್ರದ್ದು ಒಳ್ಳೆ ಫ್ರೆಂಡ್ಶಿಪ್ ಬಾಂಡಿಂಗ್ ಇತ್ತು.
ಹ್ಮ್ ಹ್ಮ್
ಆದ್ರೆ ಕೆಲವೊಂದು ವಾರಗಳ ಹಿಂದೆ ಅದೇನಾಗ್ಬಿಡ್ತಂದ್ರೆ ಸ್ವಲ್ಪ ಗಿಲ್ಲಿ ಮೇಲೆ ಇರಿಟೇಟ್ ತರ ಆಗ್ತಾ ಇದೆ.
ಹ್ಮ್
ಅದು ಯಾವತ್ತಿಗೂ ಅವರು ಮುಚ್ಕೊಳ್ದೆ, ಅಂದ್ರೆ ಅದನ್ನ ನೇರವಾಗಿ ತೋರಿಸ್ಕೊಳ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ನನಗೆ ಗಿಲ್ಲಿ ಹತ್ರ ಆಗ್ತಾ ಇಲ್ಲ, ಅಂದ್ರೆ ಗಿಲ್ಲಿ ಕೆಲವೊಂದಿಷ್ಟು ಕಾಮಿಡಿ ಮಾಡ್ತಾ ಇರೋದು ನನಗೆ ಇರಿಟೇಟ್ ಆಗ್ತಾ ಇದೆ ಅಂತ ನೇರವಾಗಿ ತೋರಿಸ್ಕೊಳ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಆ ಒಂದು ವಿಚಾರದಲ್ಲಿ ಗಿಲ್ಲಿ ಅವರು ರಘು ಅವರು ಒಂದು ಸ್ವಲ್ಪ ಅವ್ರ ಮಗು ಮನ್ಸಿರೋದಂತೂ ಹೌದೇ ಅನಿಸ್ತೇನೆ. ಯಾಕಂದ್ರೆ ಅವರು ಕೆಲವೊಂದಿಷ್ಟು ಒಪಿನಿಯನ್ ಕೊಡೋದಾಗಿರ್ಬೋದು, ಮತ್ತೆ ರಕ್ಷಿತಾ ವಿಚಾರದಲ್ಲಿ ಅವರು ಸ್ವಲ್ಪ ಎಮೋಷನಲ್ ಆಗ್ತಾರೆ.
ಹ್ಮ್ ಹ್ಮ್ ಹ್ಮ್
ಈ ಒಂದೆಲ್ಲ ರೀತಿಯಲ್ಲಿ ನೋಡಿದಾಗ ರಘು ಸ್ವಲ್ಪ ಮಗು ಮನ್ಸಂತ ಒಪ್ಕೊಬೋದು.
ಹ್ಮ್ ಓಕೆ, ಇನ್ನು ಮನೆಯವರ ಬಹುತೇಕ ಒಪಿನಿಯನ್ ಏನು ಅಂತ ಅಂದರೆ ಸೆಲ್ಫಿಶು ಗಿಲಿನೇ, ಲೇಜಿನೂ ಗಿಲಿನೇ ಎಲ್ಲ.
ಹೌದು.
ನಿಮ್ಮ ಪ್ರಕಾರ ಏನು?
ಹೌದು, ಅಂದ್ರೆ ಖಂಡಿತ ಮೇಡಮ್. ಅಲ್ಲಿ ಏನಾಗುತ್ತೆ ಅಂದ್ರೆ ಗಿಲ್ಲಿ ಅವರು ಅಲ್ಲಿ ಸ್ವಲ್ಪ ಟಾರ್ಗೆಟ್ ಆಗೋದಂತೂ ಸಹಜ. ಯಾಕಂದ್ರೆ ಮನೆಯವರೆಲ್ಲರೂ ಒಬ್ಬರನ್ನೇ ಟಾರ್ಗೆಟ್ ಮಾಡಿದಾಗ ಕೆಲವೊಂದಿಷ್ಟು ಟ್ಯಾಗ್ ಲೈನ್ಗಳು ಅವರಿಗೆ ಬಂದವು. ಅಂದ್ರೆ ಹೌದು, ಅಲ್ಲಿ ಸುದೀಪ್ ಸರ್ ಯಾವಾಗೂ ಒಂದು ಮಾತಾಡ್ತಾ ಇರ್ತಾರೆ, ಅಂದ್ರೆ ಅಲ್ಲಿ ಕಾರ್ಡ್ಗಳು ಬರೋದ್ರಿಂದ ಏನು ತೊಂದರೆ ಇಲ್ಲ, ಯಾರಿಗೆ ಬಂದಿಲ್ಲ ಅವರು ಅದನ್ನ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಅಂದ್ರೆ ಯಾಕಂದ್ರೆ ಯಾವುದೋ ಒಂದು ರೀತಿಯಲ್ಲಿ ಅವ್ರು ಗುರ್ಸ್ಕೊಳ್ತಾ ಇದ್ದಾರೆ, ಸೋಮಾರಿ ಆಗೋ ಒಂದು ರೀತಿಯಲ್ಲಿ ಗುರ್ಸ್ಕೊಳ್ತಾ ಇದ್ದಾರೆ, ಅಥವಾ ಒಬ್ಬರನ್ನ ಕಾಲು ಎಳೆದು ಏನೋ ಒಂದು ವಿಚಾರದಲ್ಲಿ ಒಟ್ಟಲ್ಲಿ ಅವ್ರ ಮಾತು ನಡೀತಾ ಇದೆ. ಆದ್ರೆ ಯಾರಿಗೆ ಆ ಕಾರ್ಡ್ ಬಂದಿಲ್ಲ, ಯಾರಿಗೆ ಆ ಟ್ಯಾಗ್ ಲೈನ್ ಬಂದಿಲ್ಲ ಅಂದ್ರೆ ಅವರು ವಿಚಾರ ಮಾಡ್ಬೇಕಾಗಿರುತ್ತೆ, ನಾವೇನ್ ಮನೇಲಿ ಮಾಡ್ತಾ ಇದ್ದೀವಿ ಅನ್ನೋ ಒಂದು ಇದ್ರಲ್ಲಿ ಅವರು ಈಗ ಕೆಲವೇ ವಾರಗಳು ಉಳಿದಿದ್ದಾವೆ. ಆ ಒಂದು ಈ ಕೆಲವೇ ಸಮಯಗಳನ್ನ ಸರಿಯಾಗಿ ಉಪಯೋಗಿಸ್ಕೊಂಡು ಅವರನ್ನು ಅವರು ಗುರ್ಸ್ಕೊಂಡು ಫಿನಾಲೆ ತನಕ ಹೋಗ್ಬೇಕಾಗಿರುತ್ತೆ ಅಂತ ಹೇಳ್ತೀನಿ.
ಓಕೆ, ಕೊನೆಯದಾಗಿ ಏನು ಹೇಳ್ತೀರಾ?
ಇದೇ ಈಗ ಫೈನಲ್ ವೀಕ್ ಬರ್ತಾ ಇದೆ, ಹತ್ರ ಬರ್ತಾ ಇದೆ. ಕೆಲವೊಂದಿಷ್ಟು ಕಂಟೆಸ್ಟೆಂಟ್ಗಳಲ್ಲಿ ಈಗ ಜಿದ್ದಾಜಿದ್ದಿ ಅಂತೂ ಖಂಡಿತ ಇದೆ.
ಹ್ಮ್ ಹ್ಮ್
ಚೆನ್ನಾಗಿ ಆಟ ಆಡ್ಕೊಂಡು ಬಂದರೆ ಈಗ ಟಾಪ್ 5 ತನಕ ಬರ್ಬೋದು. ಕೆಲವೊಂದು ಈಗ ಸುಮಾರು ಜನ ಇದ್ದಾರೆ. ಈಗ ಡಬಲ್ ಎಲಿಮಿನೇಷನ್ ಕೂಡ ಈವನ್ ಈ ನೆಕ್ಸ್ಟ್ ವಾರ ಅಲ್ಲ ಅಥವಾ ಮುಂದಿನ ವಾರ ಡಬಲ್ ಎಲಿಮಿನೇಷನ್ ಇರುತ್ತೆ.
ಹ್ಮ್
ಈ ರೀತಿ ಮಾಳು ಮತ್ತು ಸೂರಜ್ ಹೋದಂಗೆ ದೊಡ್ಡ ದೊಡ್ಡ ಕಂಟೆಸ್ಟೆಂಟ್ಗಳು ಮನೆ ಹೋಗುವಂಥ ಪರಿಸ್ಥಿತಿನೂ ಇರುತ್ತೆ.
ಹೋಗೋ ಚಾನ್ಸಸ್ ಇರುತ್ತೆ. ಓಕೆ.
ಇವಾಗಲೇ ಕೆಲವೊಂದಿಷ್ಟು ತಮ್ಮ ತಪ್ಪುಗಳನ್ನು ತಿದ್ದಿ ಚೆನ್ನಾಗಿ ಆಟ ಆಡ್ಕೊಂಡು ಹೋದ್ರೆ ಫೈನಲ್ ಹೋಗಬೇಕು.
ಹ್ಮ್ ಹ್ಮ್
ಯಾರೇ ಆಸೆ ಇಟ್ಕೊಂಡು ಬಂದಿದ್ದಾರೆ ವಿನ್ ಆಗಬೇಕಂತ, ಅವ್ರ ಆಸೆ ಈಡೇರ್ಬೇಕಂದ್ರೆ ಚೆನ್ನಾಗಿ ಈ ಒಂದು ವಾರನೇ ಟೈಮ್ ಇದೆ, ಅದನ್ನು ಸರಿಯಾಗಿ ಉಪಯೋಗಿಸ್ಕೊಂಡು ಚೆನ್ನಾಗಿ ಆಟ ಆಡ್ಬೇಕು.
ಓ, ಹಂಗಾದ್ರೆ ನಿಮಗೂ ಒಂದು ಆಸೆ ಇರುತ್ತಲ್ಲ, ಇವ್ರಿಗೆ ವೋಟ್ ಮಾಡಿ ಇವ್ರನ್ನ ಗೆಲ್ಲಿಸಿ ಇವ್ರು ಗೆಲ್ಲಬೇಕು ಅನ್ನೋದು.
ಅಂದರೆ ನನ್ನ ಪ್ರಕಾರ ಅದೇ ಗಿಲ್ಲಿ ಅವರು ಅಂದರೆ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ. ಆ ಒಂದು ವಿಚಾರದಲ್ಲಿ ಗಿಲ್ಲಿ ಅವರು ವಿನ್ ಆಗಬೇಕಂತ ಒಂದು ಆಸೆ.
ಹಾಂ. Okay, thank you so much.
Thank you,
ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ತುಂಬ ಚೆನ್ನಾಗಿ ಮಾತಾಡಿದ್ರಿ. Thank you so much.
thank you.
ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಈ ಹೊತ್ತಿನ ಬಿಗ್ ಬಾಸ್ ಅಪ್ಡೇಟ್ಸ್. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾರೆ Zee Kannada news. ಸತ್ಯವೇ ಸುದ್ದಿಯ ಜೀವಾಳ.